ಸ್ವಾಗತ ಸರ್. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಕೇಂದ್ರ ಬಿಂದುಗಳಾಗಿರುವಂತಹ ಶ್ರೀ ಸನ್ಮಾನ್ಯ ಮೌಲಾನಾ ಅಕ್ಬರ್ ಶರೀಫ್ ಸರ್ ಅವರು ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನೆರೆದಿರುವ ಸರ್ವರ ವತಿಯಿಂದಲೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಕ್ರೈಸ್ತ ಧರ್ಮಗುರುಗಳಾದಂತಹ ಬಿಷಪ್ ಸರ್ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅಂತೋನಿ ಥಾಮಸ್ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನೆರೆದಿರುವ ಸರ್ವರ ವತಿಯಿಂದಲೂ ಕೂಡ ಅವರಿಗೆ ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಡಿಸಿಸಿ ಅಧ್ಯಕ್ಷರಾದಂತಹ ಶ್ರೀ ಸನ್ಮಾನ್ಯ ಮೂರ್ತಿ ಸರ್ ಅವರು ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನೆರೆದಿರುವ ಸರ್ವರ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕೆಲಸ ಮಾಡುತ್ತಿರುವಂತಹ ಸೇವೆಯ ಗುರಿಯಿಟ್ಟುಕೊಂಡಂತವರು, ಸಮಾಜದ ಶಿಲ್ಪಿಯವರು, ಒಬ್ಬ ಉತ್ತಮ ರಾಜಕಾರಣಿ. ಕೇವಲ ಮುಂದಿನ ಚುನಾವಣೆಯ ಬಗ್ಗೆ ಯೋಚನೆ ಮಾಡುವುದಿಲ್ಲ, ಬದಲಾಗಿ ಮುಂದಿನ ಪೀಳಿಗೆಯ ಬಗ್ಗೆ ಯೋಚನೆ ಮಾಡ್ತಾರೆ. ಅಂತಹ ವ್ಯಕ್ತಿಯವರು, ಪ್ರಾಮಾಣಿಕತೆ ಮತ್ತು ನೈತಿಕತೆ ಇರುವಂತಹ ರಾಜಕಾರಣಿ, ದೀನ ದಲಿತರಿಗೆ ಧ್ವನಿಯಾಗುವಂತಹ, ಅಭಿವೃದ್ಧಿಯ ಪಥದಲ್ಲಿ ಹೋದಂತಹ ನಮ್ಮ ನರಸಿಂಹರಾಜ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಸನ್ಮಾನ್ಯ ತನ್ವೀರ್ ಸೇಠ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಡ್ರಗ್ಸ್ ಮುಕ್ತ ಎನ್ನುವಂತಹ ಅಭಿಯಾನಕ್ಕೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕೂಡ ಚಾಲನೆಯನ್ನು ನೀಡಲಿದ್ದಾರೆ.
ಮಾರಾಟ ಮಾಡುವಂಥವ್ರು ಯಾರಾದರೂ ಇದ್ದಾಗ ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಸಮಾಜದಿಂದ ದೂರ ಇಡುವಂತ ಕೆಲಸ ಮಾಡಬೇಕು. ಯಾರಾದರೂ ಇದನ್ನ ಈ ಚಟದಿಂದ ಸೇವನೆ ಮಾಡ್ತಾ ಇದ್ರೆ ಅವ್ರಿಗೆ ಆ ಚಟ ಮುಕ್ತವಾಗಿ ಮಾಡುವಂಥದ್ದಕ್ಕೆ ನಮ್ಮ ಪ್ರಯತ್ನ ಎಲ್ಲಿ ಸಾಧ್ಯ ಆಗುತ್ತೆ ಅದು ಮಾಡುವಂಥದ್ದು ಮುಂದಾಗಬೇಕಾಗುತ್ತೆ. ವಿಶೇಷವಾಗಿ ಯುವ ಜನಾಂಗ ಸೇರುವಂತಹ ಸ್ಥಳಗಳಲ್ಲಿ, ಶಾಲಾ ಕಾಲೇಜ್ಗಳಲ್ಲಿ ನಾವು ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡುವಂಥ ಕೆಲಸ ಅತ್ಯಂತ ಅಗತ್ಯವಾಗಿದೆ. ಯಾಕಂದ್ರೆ ಇವತ್ತು ಒಬ್ರು ದುಡ್ದಿದ್ದು ಎಲ್ಲರೂ ತಿನ್ನುವಂತ ಕಾಲ ಹೋಯ್ತು. ಈಗ ಮನೆಯಲ್ಲಿ ದಂಪತಿಯರು ಸಂಪಾದನೆ ಮಾಡುವಂತಹ ದುಡ್ಡು ಗಳಿಸುವಂತಹ ನೆಪದಲ್ಲಿ ಹೊರಗೆ ಹೋಗ್ತಾರೆ. ಮನೆಯಲ್ಲಿ ಮಕ್ಕಳ ಸ್ಥಿತಿ ಏನಿದೆ ಅಂತ ಯಾರು ನೋಡ್ಕೊಳ್ಳೋರು ಅಂತ ಇಲ್ಲ. ಈ ಎಲ್ಲಾ ವಿಚಾರಗಳನ್ನ ನೋಡಿದಂತಹ ಸಂದರ್ಭದಲ್ಲಿ the most disciplined person is one who has self control. ನನ್ನ ಮೇಲೆ ನಾನು ಹತೋಟಿಯಲ್ಲಿ ಇಟ್ಕೊಳ್ಳುವಂತಹ ಶಕ್ತಿ ನನಗಿದ್ದಾಗ ನಾನು ಸಮಾಜವನ್ನು ತಿದ್ದುವಂಥದಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಂದು ಪದಕ್ಕೂ ಅರ್ಥ ಇರುತ್ತೆ. ಆ ಪದಗಳನ್ನ ಸ್ವೀಕರಿಸಿ ಅದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಇವತ್ತಿನ 21ನೇ ಶತಮಾನದಲ್ಲಿ ಬಹಳ ಕಷ್ಟ ಸಾಧ್ಯವಾದಂತಹ ಒಂದು ಸಂಗತಿ. ವಿಶೇಷವಾಗಿ ಮನುಷ್ಯನ ಸ್ವಭಾವ ಯಾವುದನ್ನ ಬೇಡ ಅಂತೀವಿ ಅದನ್ನ ನಾವು ಪ್ರಯತ್ನ ಮಾಡಬೇಕು. ಯಾಕೆ ಬೇಡ ಅಂತಾರೆ ಅನ್ನೋದು ಒಂದು ಕುತೂಹಲದ ಒಂದು ವಾತಾವರಣ ನಮ್ಮಲ್ಲಿ, ಅದು ಒಂದು ಈ ಪರಿಸರದಲ್ಲೇ ಇರುವಂತಹ ಗುಣಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದ್ರೆ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಅನೇಕ ಕಾರ್ಯಕ್ರಮಗಳು, ವ್ಯಸನ ಮುಕ್ತ ದಿನಾಚರಣೆಯು ಕೂಡ ನಾವು ಇಡೀ ರಾಷ್ಟ್ರವ್ಯಾಪ್ತಿಯಲ್ಲೇ ಮಾಡಿದಂಥದ್ದು. ಕೇವಲ ಕಾರ್ಯಕ್ರಮಗಳು ಮಾಡಿ ಅದು ಅಷ್ಟಕ್ಕೆ ಸೀಮಿತವಾಗಿ ನಾವು ನಮ್ಮ ಜವಾಬ್ದಾರಿ ಮುಗೀತು ಅಂತ ಹೇಳುವಂಥದ್ದು ಆಗಲ್ಲ.
ಮುಂದೆ ಸರಿಸಿ ಪ್ರಾರಂಭಿಸ್ತೇವೆ. ನಾನು ಯಾವುದೇ ರೀತಿಯ ಮಾದಕ ದ್ರವ್ಯಗಳನ್ನು ಅಥವಾ ಅಮಲು ಪದಾರ್ಥಗಳನ್ನು ಎಂದಿಗೂ ಸೇವಿಸುವುದಿಲ್ಲ. ಮತ್ತು ಸಮಾಜದವರು ಮಾದಕ ವ್ಯಸನಕ್ಕೆ ಬಲಿಯಾಗದಂತೆ ಜಾಗೃತಿ ಮೂಡಿಸುತ್ತೇನೆ. ಮಾದಕ ದ್ರವ್ಯಗಳ ಮಾರಾಟ ಅಥವಾ ಬಳಕೆಯ ಬಗ್ಗೆ ಮಾಹಿತಿ ಸಿಕ್ಕರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುತ್ತೇನೆ. ಆರೋಗ್ಯವಂತ ಮತ್ತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನು ನಿರ್ಮಿಸಲು ನಾನು ಸಂಪೂರ್ಣವಾಗಿ ಸಹಕರಿಸುತ್ತೇನೆ. ಮಾದಕ ವ್ಯಸನದಿಂದ ದೂರವಿದ್ದು ದೇಶದ ಉತ್ತಮ ಪ್ರಜೆಯಾಗಿ ಬದುಕಲು ನಾನು ಸಂಕಲ್ಪ ಮಾಡುತ್ತೇನೆ.
ಚಪ್ಪಾಳೆ. ಅವರೇ ಎಲ್ಲ ಸೃಷ್ಟಿಕರ್ತ, ಭಗವಂತ, ಭಗವಂತನ ಜನನ ಮರಣ ಜೀವನ ಎಲ್ಲ ಸೇರ್ ಮಾತಾಡ್ಬಿಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಕ್ರೈಸ್ತ ಧರ್ಮಗುರುಗಳು ರೆವರೆಂಡ್ ಫಾದರ್ ಥಾಮಸ್ ಅಂತೋಣಿ ವಾಜ್ಪೇಯಿ ಅವರು, ನಮ್ಮ ಮೌಲಾನಾ ಸಾಬ್, ಮತ್ತೆ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರು ನಮ್ಮ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರು, ನಮ್ಮ ಮೂರ್ತಿಯವರ ಅಧ್ಯಕ್ಷರು, ನಮ್ಮ ರಾಜೀವ್ ಸರ್, ಎಲ್ಲರೂ ಸೇರಿ ನಮ್ಮ ಅಬ್ರಾರು ಇವರೆಲ್ಲ ನಿನ್ನೆ ಇಲ್ಲ ಸ್ವಾಮಿಗಳೇ ಬರಬೇಕು, ವ್ಯಸನ ಮುಕ್ತ ಸಮಾಜ ಮಾಡ್ತೀವಿ ಅಂದ್ರು. ನಾನು ವ್ಯಸನ ಮುಕ್ತ ಸಮಾಜ ಅಂತ ಹೇಳ್ತಿರಲ್ಲಪ್ಪ, ಏನ್ ರಾಜ್ಯದ ದೇಶದ ಸುದ್ದಿ ಆಗ್ಬಿಟ್ಟಿದೆ, ಇದೆಲ್ಲ ರಾಷ್ಟ್ರ ಮಟ್ಟದ ಸುದ್ದಿ ಆಗ್ಬಿಟ್ಟಿದೆ ನಮ್ಮ ರಾಜ್ಯದ ಡ್ರಗ್ಸ್ ಮಾಫಿಯಾ. ಇದು ತಪ್ಪಬೇಕು ಅಂತೇಳಿ ನಾವೆಲ್ಲ ಚರ್ಚೆ ಮಾಡ್ತಾ ಇರ್ತೇವೆ. ಬಂಧುಗಳೇ, ಯಾಕಿದು ಆಗ್ಬೇಕಾಗಿದೆ ಅಂದ್ರೆ, ನಾವು ಮೆದುಳಿಗೆ ಶಿಕ್ಷಣ ಕೊಡ್ತಾ ಇದ್ದೇವೆ, ಹೃದಯಕ್ಕೆ ಶಿಕ್ಷಣ ಕೊಡ್ತಾ ಇಲ್ಲ. ಮೆದುಳಿನ ಶಿಕ್ಷಣನೇ ಬೇರೆ, ಹೃದಯದ ಶಿಕ್ಷಣನೇ ಬೇರೆ. ನಾವು ತಾಂತ್ರಿಕವಾಗಿ ಬದುಕ್ತಾ ಇದ್ದೇವೆ, ತಾತ್ವಿಕವಾಗಿ ಯಾರು ಬದುಕ್ತಾ ಇಲ್ಲ. ಹುಟ್ಟದಬ್ಬ ಆಚರಿಸ್ಕೊಳಕ್ ಹೋಗಿದ್ದ ಅಲ್ಲಿ ಬನ್ನೂರಿಂದ ಮುಂದೆ ಕಾಲುವೆ ಹತ್ರ ಅದೇನೋ ಒಂದ್ ಮಾತ್ರೆ ನುಂಗ್ಬಿಟ್ಟು ನೀರಿಗೆ ಬಿದ್ನಂತೆ, ಈಜಾಡ್ತೀನಿ ಅಂತ ಹಂಗೆ ಹೊಂಟಾಗೋನೆ ಸ್ವಾಮಿಗಳೇ. ಮನುಷ್ಯರಾಗ್ರಪ್ಪ ಅಂತ ಹೇಳಿ ಮಹಮ್ಮದ್ ಪೈಗಂಬರು, ಯೇಸು ಕ್ರಿಸ್ತರು, ಸರ್ವ ಧರ್ಮ ಗುರುಗಳು ಎಲ್ಲಾ ಭಾಷೆ ಎಲ್ಲಾ ಜಾತಿ ವರ್ಣವನ್ನು ಮೀರಿ ಮನುಷ್ಯತ್ವದ ಕಡೆ ಮುಖ ಮಾಡಿ ಅಂತ ನಿಮ್ಗೆ ಹೇಳಿದ್ರೆ, ಪೆನ್ಗಳು ಹಿಡ್ಕೊಳ್ರಯ್ಯ ಅಂತ ಹೇಳಿದ್ರೆ ನೀವು ಇಂಜೆಕ್ಷನ್ ಹಿಡ್ಕೊಳ್ತೀವಿ ಅಂದ್ರೆ ಇದು ಏನ್ ವಿಕಸಿತ ಭಾರತ ಆದದ? ಯಾವ ದೇಶದಲ್ಲಿ ಇದ್ದೀವಿ ನಾವು? ಪೆನ್ ಹಿಡ್ಕೊಳ್ರಯ್ಯ ಅಂತ ನಿಮ್ಗೆ ಹೇಳಿದ್ರೆ ನೀವು ಇಂಜೆಕ್ಷನ್ ಚುಚ್ಚಿಕತ್ತೀವಿ ಅಂದ್ರೆ ಇದು ಮನುಷ್ಯತ್ವದ ದೇಶ ಆಗೋದಿಲ್ಲ. ಹಾಗಾಗಿ ನಮ್ಮ ಯೂತ್ ಕಾಂಗ್ರೆಸ್ನವರಿಗೆ ನಿಮ್ಗೆ ಕೇಳ್ಕೊಳ್ಳೋದು, ಇದು ಪ್ರಾರಂಭ ಮಾಡಿದಿರಿ, ಎಲ್ಲಾ ಮೈಸೂರು ನಗರದ ಎಲ್ಲಾ ವಾರ್ಡ್ಗಳಲ್ಲೂ ಮಾಡಿ ಅಂತ ಕೇಳ್ಕೊಳ್ತೇನೆ ನಿಮ್ಗೆ. ಎಲ್ಲಾ ವಾರ್ಡ್ಗಳು, ಅದು ಪಾರ್ಟಿ ಪಕ್ಷ ಏನು ನೋಡಂಗಿಲ್ಲ, ಎಲ್ಲರೂ ಇದರಿಂದ ಹೊರಗೆ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ಈ ಒಂದು ಕಾರ್ಯಕ್ರಮ ಆಗಿದೆ. ನಮ್ಮ ಅಬ್ರಾರ್ ಅವ್ರಿಗೆ ಮತ್ತೆ ಅವರೆಲ್ಲ ಟೀಮ್ನವ್ರಿಗೆ ಮತ್ತೆ ಎಲ್ಲ ನಮ್ಮ ಧರ್ಮಗುರುಗಳಿಗೆ ನಿಮ್ಮೆಲ್ರಿಗೂ ನಾನು ಕೇಳ್ಕೊಳ್ಳೋದು, ನೀವು ಸಶಕ್ತವಾಗಿ ಸದೃಢವಾದ ಭಾರತವನ್ನ ಕಟ್ಟಬೇಕಂದ್ರೆ ವ್ಯಸನ ಮುಕ್ತ ಭಾರತವನ್ನ ಮಾಡಬೇಕು.
वजह से आज एक घर बल्कि खानदान तबाह व बर्बाद हो रहा है। रोजमर्रा हमारे सामने बहुत सारे ऐसे माँ बाप आते हैं जिनका नौजवान बच्चा नशे के अंदर मुब्तला होने की वजह से सारे घर के खानदान के अहबाब बड़े परेशान हैं।
और जिसको हमारे तनवीर सेठ साहब ने बड़े बेहतरीन अंदाज में आज का जो माहौल है इसको, इसका नक्शा खींचकर हमारे सामने कन्नड़ जबान के अंदर रखा। तो मैं मुख्तसर ये अर्ज करना चाह रहा हूँ, ये आज अक्सर नौजवानों का हाल है जिसमें नशे के अंदर स्लो स्लो से स्लो पॉइजन जिसे कहते हैं, ऐसा जो है मुब्तला हो रहे हैं, जिसका एहसास भी नहीं हो रहा है, जिसके नतीजे में खानदान बर्बाद हो रहे हैं। व अंतुमुस सुकारा। सदक़ल्लाहुल अज़ीम व सदक़ रसूलुन नबील करीम। मजहब नहीं सिखाता आपस में बैर रखना, मजहब नहीं सिखाता आपस में बैर रखना, हिंदी।
ಈ ತರ ಒಂದು ಮಾಡ್ಬೇಕಾಗಿದೆ, ಇದು ಮಾಡೋಣ ಅಂತ ಹೇಳ್ಬಿಟ್ಟು, ಇದು ತುಂಬಾ ಒಳ್ಳೇದು, ನೀನ್ ಖುದ್ದಾಗಿ ನಿನ್ ಕಡೆಯಿಂದ ನೀನ್ ತಗೋ ಬಂದಿದ್ಯಾ ಈ ಪ್ಲಾನ್ ನ, ನೀನು ಏನ್ ಮಾಡ್ತೀಯ ಮಾಡು, ಅದಕ್ಕೆ ನನ್ ಸಹಕಾರ ಇದೆ ಅಂತ ಹೇಳ್ಬಿಟ್ಟು ಅಂದ್ರು. ಸೊ ಅವರೇ ಒಂದ್ ಪ್ಲಾನ್ ಕೊಟ್ರು, ಇದಕ್ಕೆ ಒಂದು ಸ್ಪೋರ್ಟ್ಸ್ ರೂಪ ಕೊಟ್ರೆ ಸ್ಪೋರ್ಟ್ಸ್ ಮ್ಯಾನ್ಸ್ ಇಂದ ಅಲ್ಲಿಂದ ಶುರು ಮಾಡಿದ್ರೆ ಒಳ್ಳೇದಿರತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಾದ್ಮೇಲೆ ನಾವು ನೋಡ್ತಾ ಇದ್ದಾಗ ಇಲ್ಲಿ ಸುಮಾರು leather cricket tournament, leather cricket players ನಮ್ಮ ರಾಜೀವ್ ನಗರ್ ಈದ್ಗಾ ಅಲ್ಲಿ ಸ್ಯಾಟರ್ಡೆ ಮತ್ತೆ ಸಂಡೇ ಇವರು ಇಲ್ಲಿ ಆಡ್ತಾ ಇದ್ರು. ಬಟ್ ಇವ್ರಿಗೆ ಏನಂತ ಅಂದ್ರೆ ಮ್ಯಾಕ್ಸಿಮಮ್ ಇಲ್ಲಿ ಕಲ್ಲು ಎಲ್ಲ ತುಂಬಾ ಸುಮಾರು ಜಾಸ್ತಿ ಇತ್ತು. ಸೊ ಇವ್ರಿಗೆ ಒಂದು ಪ್ರಾಪರ್ ಗ್ರೌಂಡ್ ಇವ್ರಿಗೆ ಹಾಕ್ಬೇಕು, ಇಲ್ಲಿ ಇವ್ರು ಏನ್ ಪ್ರಾಕ್ಟೀಸ್ ಮಾಡ್ತಾರೆ ಅಲ್ಲೇ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಾತ್ ನಡೀತು. ಸೊ ಅವಾಗ ನಾನು ಸಾಹೇಬ್ರಿಗೆ ಹೋಗ್ಬಿಟ್ಟು ತಿಳಿಸ್ದೆ. ಇದು ತಿಳಿಸಿದ ತಕ್ಷಣ ಇಮಿಡಿಯೇಟ್ ಅವರು ಕಾರ್ಪೊರೇಷನ್ ವತಿಯಿಂದ JCBಗಳು, ಡೋಸರು ಮತ್ತೆ ಎಲ್ಲಾನು ಗಾಡಿಗಳು ಕಳಿಸಿ ಸುಮಾರು 8 ದಿವಸ ಈ ಗ್ರೌಂಡ್ ನ ಕ್ಲೀನ್ ಮಾಡಕ್ಕೆ ಪ್ರಯತ್ನ ಪಟ್ಟು ಮಾಡಿದೀವಿ ಒಂದ್ ಹಂತದ ತನಕ.
ಸೊ ಇದ್ರಲ್ಲಿ ಅದಾದ್ಮೇಲೆ ಮಧ್ಯದಲ್ಲಿ ಈಗ ಲೆದರ್ ಕ್ರಿಕೆಟ್ ಆಡ್ಬೇಕಂತ ಅಂದ್ರೆ ಮೇನ್ ಏನಂದ್ರೆ ಕಾಂಕ್ರೀಟ್ ಪಿಚ್ ಬೇಕಿತ್ತು. ಸೊ ಆ ಕಾಂಕ್ರೀಟ್ ಪಿಚ್ ಅನ್ನು ಸಹ ನಾವು ಮಾಡಿದ್ವಿ. ಆ ಕಾಂಕ್ರೀಟ್ ಪಿಚ್ ಆದ್ಮೇಲೆ ಕಂಪ್ಲೀಟ್ ಗ್ರೌಂಡ್ ನ ಕ್ಲಿಯರ್ ಮಾಡಿ ಒಂದ್ ಹಂತದ ತನಕ ತಗೊಬಂದಿದ್ವಿ.
ಅವರಿಗೆ ಅವರ ಜೀವನದ ಮೌಲ್ಯ, ಅವ್ರಿಗೆ ಹೆತ್ತಂತ ಅವರ ಪೋಷಕರ ಆಸೆ ಆಕಾಂಕ್ಷೆಗಳು, ಈ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡುವಂಥದ್ದು ಶಕ್ತಿ ನಿಮ್ಗೆ ಬಂದಿದ್ದಲ್ಲಿ ಮುಂದೆ ಈ ಭವ್ಯ ಭಾರತದ ಜವಾಬ್ದಾರಿ ನಿಮ್ಮ ಹೆಗಲಿಗೆ ನೀವು ತಗೊಳಕ್ ಸಾಧ್ಯ ಆಗುತ್ತೆ. ಇವತ್ತೇನು ವಿನಾಕಾರಣ ಜನನ ಮತ್ತು ಮರಣ ಭಗವಂತನಿಂದಿದ್ರೂ ಕೂಡ ಈ ಡ್ರಗ್ಸ್ ಏನು ಅದರ ಬಳಕೆಯಿಂದ ನಾವು ಸಾವನ್ನ ಏನು ಆಮಂತ್ರಣವನ್ನು ನೀಡಿ ಕರೆಯುವಂಥದ್ದಾಗ್ತಾ ಇದೆ. ಇದನ್ನ ತಡೆಗಟ್ಟಲು ಒಂದು ಸ್ಪಷ್ಟ ಸಂದೇಶವನ್ನು ನೀಡಬೇಕಾಗಿ ಪ್ರಮುಖವಾದಂತಹ ಧಾರ್ಮಿಕ ಗುರುಗಳು ಅವರ ಸಂದೇಶಗಳು ಮತ್ತು ಯುವಕರಿಗೆ ಒಂದು ಸ್ಪಷ್ಟವಾದಂತಹ ಸಂದೇಶ ಕೊಡುವಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಈ ಒಂದು ಅಭಿಯಾನವಾಗಿ ಕೈ ಎತ್ಕೊಂಡಿದೆ. ದಿನಗಳ ಕಾಲ ರಾಜ್ಯದ ಉದ್ದಕ್ಕೂ ಸುಮಾರು 20ಕ್ಕೂ ಹೆಚ್ಚು ತಂಡಗಳು ಇದರಲ್ಲಿ ಭಾಗವಹಿಸಲಿದೆ. ಯಾವುದಾದ್ರೂ ಒಂದು ನೆಪದಲ್ಲಿ ಯುವಕರಿಗೆ ಆಕರ್ಷಣೀಯವಾಗಿ ಈ ಸಂದೇಶ ಅವರು ಅವರ ಜೊತೆಗೆ ತಗೊಂಡೋಗ್ಬೇಕು. ಅವರು ಕೇವಲ ವೈಯಕ್ತಿಕವಾಗಿ ಅವರಲ್ಲ, ಅವರು ಇಲ್ಲಿ ಪಾಲ್ಗೊಂಡವರು ಪ್ರತಿಯೊಬ್ಬರು ಒಂದು ಸಂಸ್ಥೆ ಆಗಿ ಈ ಸಂದೇಶವನ್ನ ಮನೆ ಮನೆಗೂ ತಲುಪಿಸುವಂತಹ ಒಂದು ಸಂಕಲ್ಪವನ್ನು ಇವತ್ತು ನಾವು ಮಾಡಿದ್ದೇವೆ. ಕ್ರೀಡಾ ಮನೋಭಾವ, ಇದರಲ್ಲಿ ಸೋಲು ಗೆಲುವು ನಾವು ಏನು ಸ್ವೀಕರಿಸ್ತೀವಿ, ಯಶಸ್ಸು ಕೂಡ ನಮ್ಮ ಪ್ರಯತ್ನದ ಮೂಲಕ ಸಿಕ್ಕುವಂಥದ್ದಾಗುತ್ತೆ. ನಮ್ಮ ಭವಿಷ್ಯ ನಾವು ರೂಪಿಸ್ಕೊಳ್ಳುವಂಥದ್ದಕ್ಕೆ ನಮ್ಮ ಶ್ರಮ ಅತಿ ಅಗತ್ಯ. ಡ್ರಗ್ಸ್ ಸೇವನೆಯಿಂದ ತಾತ್ಕಾಲಿಕ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ಬೋದು, ಆದರೆ ಇದರಿಂದ ಆಗುವಂತಹ ಹಾನಿಕರವಾದಂತಹ ಬೆಳವಣಿಗೆ ಇದನ್ನ ಯುವಕರ ಮೂಲಕ ಈ ಸಂದೇಶ ಕೊಡುವಂಥದ್ದಕ್ಕೆ.
ಜಿಲ್ಲಾ ಅಧ್ಯಕ್ಷರು ಆರ್ ಮೂರ್ತಿರವರು, ಹಾಗೆ ನಮ್ಮ ತನ್ವೀರ್ ಸೇಠ್ ಸಾಹೇಬರು MLA, ಹಾಗೆ ಹರೀಶ್ ಗೌಡ್ರು, ಎಕ್ಸ್ ಮೂಡಾ ಚೇರ್ಮನ್ ರಾಜೀವ್ರವರು, ಮತ್ತು ಮಾಜಿ ಕಾರ್ಪೊರೇಟರ್ ನಮ್ಮ ತಂದೆಯಾದ ಶೌಕತ್ ಪಾಷಾರವರು, ಮತ್ತು ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಇದಕ್ಕೆ ಭಾಗವಹಿಸಿದರು. ಈ ಒಂದು ಇನಿಷಿಯೇಟಿವ್ನ ನಾವು ತಗೊಳ್ಳೇಬೇಕು ಯಾವುದೇ ಕಾರಣದಲ್ಲಿ. ಎಲ್ಲ ಗಲ್ಲಿ ಗಲ್ಲಿಯಲ್ಲಿ, ಎಲ್ಲ ಮೊಹಲ್ಲಾಗಳಲ್ಲಿ ಮತ್ತು ಎಲ್ಲ ಕಾಲೇಜಲ್ಲಿ ಎಲ್ಲ ನಾವು ಇದನ್ನು ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಪೋರ್ಟ್ಸ್ ಮೂಲಕ ನಾವೇನೈತೆ ಇದು ಆ್ಯಂಟಿ ಡ್ರಗ್ನ ನಾವು.